ದಲಿತರ ಗೋಳನ್ನ ಆಲಿಸಿ. ದೊಡ್ಡೇನಹಳ್ಳಿ ಕಾಲೋನಿಯ ಮೂಲಭೂತ ಸೌಕರ್ಯದ ಕೊರತೆ. ಎಷ್ಟೇ ಬಾರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸ್ಪಂದಿಸುತ್ತಿಲ್ಲ ಯಾಕೆ? ತುರುವೇಕೆರೆ ತಾಲೂಕಿನ ಕಸಬಾ ಹೋಬಳಿಯ ಮನೆಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡೇನಹಳ್ಳಿ ದಲಿತ ಕಾಲೋನಿಯಲ್ಲಿ ಚರಂಡಿಗಳ ಅಸ್ತವ್ಯಸ್ತತೆಯಿಂದ ಸಾರ್ವಜನಿಕ ಆರೋಗ್ಯಕ್ಕೆ ಗಂಭೀರತೆ ಎದುರಾಗಿದೆ. ಚರಂಡಿಗಳು ಕಸ ಮತ್ತು ಕಡ್ಡಿಯಿಂದ ತುಂಬಿ ಕೊಳಚೆ ನೀರು ಶೇಖರಣೆಯಾಗಿ ಇರುವ ಕಾರಣ ಸೊಳ್ಳೆಗಳ ಪ್ರಮಾಣ ಉಲ್ಬಣಗೊಂಡಿದೆ. ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಅನೇಕ ಸೋಂಕುಗಳ ಅಪಾಯ ಎದುರಾಗಿ ದಲಿತ ಕಾಲೋನಿಯು ದುರ್ನಾತ ಬೀರುತ್ತಿದೆ. ದೊಡ್ಡೇನಹಳ್ಳಿ ಕಾಲೋನಿಯ ಕುಮಾರ್ ಡಿ ಮಾತನಾಡಿ, ಅನೇಕ ಬಾರಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಈ ಕುರಿತು ದೂರು ಸಲ್ಲಿಸಿದರೂ ಯಾವುದೇ ರೀತಿಯ ದಲಿತ ಕಾಲೋನಿಯನ್ನ ಸ್ವಚ್ಛಗೊಳಿಸದೆ, ಬೀದಿ ದೀಪಗಳ ನಿರ್ವಹಣೆ ಮಾಡದೆ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ನಮ್ಮ ಸಮಸ್ಯೆಗಳಿಗೆ ಅಧಿಕಾರಿಗಳು ಕಿವಿಗೊಡುತ್ತಿಲ್ಲ. ಈ ಪರಿಸ್ಥಿತಿಯಲ್ಲಿ ನಾವು, ಮಕ್ಕಳು, ವೃದ್ಧರು ಬಾಧೆಪಟ್ಟು ಆಸ್ಪತ್ರೆಗಳಿಗೆ ಓಡಾಡೋ ಸ್ಥಿತಿ ದಿನನಿತ್ಯ ನಿರ್ಮಾಣವಾಗಿದೆ. ದಲಿತ ಮಹಿಳಾ ಅಧ್ಯಕ್ಷರಾದ ಹೇಮಲತಾ ಮಾತನಾಡಿ, ದಲಿತ ಕಾಲೋನಿಯ ಪರಿಸ್ಥಿತಿ ಅತ್ಯಂತ ಹೀನಾಯವಾಗಿದ್ದು, ಬೀದಿ ದೀಪಗಳು, ರಸ್ತೆ, ಚರಂಡಿ ಸೇರಿದಂತೆ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದೆ. ಮಕ್ಕಳಿಂದ ವೃದ್ಧರ ತನಕ ಎಲ್ಲರಿಗೂ ಅನಾರೋಗ್ಯದ ಹೊರೆ ಜತೆಯಾಗಿದೆ. ಈ ರೀತಿಯಾಗಿ ನಮ್ಮ ದಲಿತ ಕಾಲೋನಿಯನ್ನ ಕಡೆಗಣಿಸಲು ಕಾರಣ ಏನು ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಈಗ ಮಾಡ್ತೀನಿ ಅಂತ ಹೇಳ್ಯಾರ.
ಮುಂಚೆಯಿಂದ ಏನೂ ಮಾಡಿಲ್ವಾ?
ಇಲ್ಲ.
ಎಸ್ ಹಾಂ, ಎಷ್ಟು ಸತಿ ಹೇಳಿದಿರಾ ಹಂಗೆಲ್ಲ?
ಮಾಡಿಲ್ಲ ಸರ್.
ಎಷ್ಟು ಸತಿ ಮತ್ತೆ?
ಬಡವ್ರ ಕತೆಯ ಒಂದ್ ಹತ್ತೋದು ನಾವು.
ಹಾಂ. ಹ್ಞೂ.
ಅಲ್ಲಿ ಚರಂಡಿ ನೀರ್ ಹೋಗಲ್ವಾ? ಇಲ್ಲೆಲ್ಲ ಬಚ್ಚಾಕಿಲ್ವಾ? ಇವೆಲ್ಲ ಕಟ್ಟಿಲ್ವಾ?
ಹಾಂ.
ಎಲ್ಲಿ
ರೋಡ್ ನೋಡಪ್ಪ ಇದ.
ರೋಡೆಲ್ಲ ಅದು ಎಲ್ಲ ಹದಗೆಟ್ಟವಾಯ್ತು ಪೂರ್ತಿ.
ಮಾಡಕ್ಕಾಗುತ್ತಾ? ಮಾಡಕ್ಕಾಗುತ್ತಾ?
ಹ್ಞೂ.
ಅಂತವೆಲ್ಲ ಮಾಡೋದೇ ಯಾರು ಮಾಡ್ತಾರೆ?
ಹ್ಞೂ, ಯಾಕೆ ಇಲ್ಲಿಗೆ ಪಿ ಡಿ ಒಗೆ ಯಾರಿಗೆ, ಅಧ್ಯಕ್ಷರಿಗೆ ಯಾರಿಗೂ ಹೇಳಿಲ್ವಾ?
ಏ, ಹೇಳಿರ್ತಾರೆ, ಮೈಯಂಟ್ ಮಾಡಲ್ಲ.
ಹ್ಞೂ ಹ್ಞೂ.
ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅವರು ತಕ್ಷಣವೇ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆಂದು ಮನವಿ ಕೂಡ ಮಾಡಿದ್ದಾರೆ. ಮತ್ತು ತುರುವೇಕೆರೆ ತಾಲೂಕು ಇಒ ಕೂಡ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ತಕ್ಷಣವೇ ಈ ನತದೃಷ್ಟ ದಲಿತ ಕಾಲೋನಿ ನಿವಾಸಿಗಳಿಗೆ ಮಾನವೀಯತೆ ನೆಲೆಸುವಂತಹ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಒತ್ತಾಯಿಸಿದ್ದಾರೆ. ದೈನಂದಿನ ಜೀವನವೇ ಭಯಭೀತಿಯಾಗಿದೆ. ಸರ್ಕಾರದ ನಡವಳಿಕೆಯು ಪ್ರಜಾಪ್ರಭುತ್ವಕ್ಕೆ ನಿಲ್ಲುವ ಪ್ರಶ್ನೆಯಾಗಿದೆ ಎಂಬುದು ಈ ಜನತೆಯ ತೀವ್ರ ಬೇಸರ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ದೊಡ್ಡೇನಹಳ್ಳಿ ದಲಿತ ಕಾಲೋನಿಯ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯದ ವ್ಯವಸ್ಥೆ ಮಾಡಿಕೊಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Manju Gurugadahalli, Janata Times seven, Turuvekere.